ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ಜನ್ಮದಿನಾಚರಣೆಯ ಅಂಗವಾಗಿ ನಗರದ ಶ್ರೀ ಬೂದಿ ಮಂಟಪದಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನು ತಾಲೂಕಿನ ಮಾದಳ್ಳಿ ಮಠದ ಶ್ರೀ ಸಾಂಬ ಸದಾಶಿವ ಸ್ವಾಮೀಜಿಗಳು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮುಂದೆ ಬರಲಿರುವ ಬಸವ ಜಯಂತಿ ಕಾರ್ಯಕ್ರಮವನ್ನು ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅದ್ದೂರಿಯಾಗಿ ಆಚರಿಸಲು ರೂಪಾವೇಶಗಳನ್ನು ಸಿದ್ಧಪಡಿಸಲಾಯಿತು. ನಂತರ ಸಾಂಬ ಸದಾಶಿವ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೀರಭದ್ರಪ್ಪ, ಮಾಜಿ ಅಧ್ಯಕ್ಷ ಹಂದನಹಳ್ಳಿ ಸೋಮಶೇಖರ್, ಡಾಕ್ಟರ್ ವೃಷಭೇಂದ್ರಪ್ಪ, ಉಪಾಧ್ಯಕ್ಷ ಭಾಗ್ಯಕುಮಾರ್, ಹರೀಶ್, ಗುರುಸ್ವಾಮಿ, ಮಹಿಳಾ ಅಧ್ಯಕ್ಷರಾದ ಬಸಮಣಿ, ಅಕ್ಕನ ಬಳಗದ ಅಧ್ಯಕ್ಷ ಶಾಂತಮ್ಮ, ಮುಖಂಡರುಗಳಾದ ರಾಣಿ, ಗೌರಮ್ಮ, ಸೋಮಶೇಖರ್ ಸೇರಿದಂತೆ ನೂರಾರು ಮಂದಿ ವೀರಶೈವ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿಗೆ ನನ್ನನ್ನ ಬಸವ ಜಯಂತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ವಂದನೆಗಳನ್ನ, ಶಿರಸಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಮತ್ತೆ ಕಳೆದ ವರ್ಷ ಸಮಯ ಅಭಾವ ಕಡಿಮೆ ಇದ್ದರಿಂದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಿಕ್ಕೆ ಸಮಯ ಸಾಕಷ್ಟು ಹತ್ತಿರದಲ್ಲಿ ಬಂತು. ಕೇವಲ ಒಂದು ತಿಂಗಳು ಕೂಡ ಸಮಯ ಆಗಲಿಲ್ಲ. ಬಟ್ ಅದನ್ನ ನಾವೆಲ್ಲರೂ ಅತಿ ಈ ವರ್ಷ ನಾಲ್ಕು ತಿಂಗಳು ಮುಂಚೆ, ಐದು ತಿಂಗಳು ಮುಂಚೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀರಾ. ಆಯ್ಕೆ ಮಾಡಿ ನಮಗೆ ಒಂದು ಜವಾಬ್ದಾರಿಯನ್ನ ವಹಿಸಿದ್ದೀರಾ. ಸ್ವಾಮೀಜಿಯವರು ಮತ್ತೆ ಇತರ ಎಲ್ಲಾ ಗಣ್ಯರು ನನ್ನ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಅಧ್ಯಕ್ಷ ಸೋಮಶೇಖರ್ ಆಗಿರ್ಬೋದು, ಡಾಕ್ಟರ್ ಉಪೇಂದ್ರಪ್ಪ ಇರ್ಬೋದು, ಸ್ವಾಮೀಜಿಯವರು ಎಲ್ಲರೂ ಸೇರಿ ತಾವೆಲ್ಲರೂ ಸೇರಿ ನನ್ನನ್ನು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮನ್ನ ಅಧ್ಯಕ್ಷರೇ ಆಯ್ಕೆ ಮಾಡಿದ ಮೇಲೆ ನಾವು ಮೀಟಿಂಗ್ ಕರೆದು ಫಸ್ಟ್ ನಾನು ಸುತ್ತೂರು ಶ್ರೀಗಳನ್ನ ಎಲ್ಲಾ ಮುಖ್ಯಸ್ಥರ ಜೊತೆಗೂಡಿ ಹೋಗಿ ಭೇಟಿ ಮಾಡಿದ್ವಿ. ಸ್ವಾಮೀಜಿಯವರು ಭಾರಿ ಸಂತೋಷದಿಂದ ನಗುಮುಖದಿಂದ ನಮ್ಮೆಲ್ಲರನ್ನು ಕರೆದು ಆದರಿಸಿ ಗೌರವಿಸಿ ಯಾವ ಟೈಮ್ ಮಾಡ್ತೀರಾ ಅಂತ ಹೇಳಿ ಅವ್ರು ಕೇಳಿದಾಗ ಅವ್ರಿಗೆ ನಾವು ಆ ಜವಾಬ್ದಾರಿ ಸ್ವಾಮೀಜಿಯವರಿಗೆ ಕೊಟ್ಟಾಗ ಹೇಳಿದಾಗ ಸ್ವಾಮೀಜಿಯವರು ಮೇ ಹನ್ನೆರಡನೇ ತಾರೀಕಿಗೆ ಟೈಮ್ ಆಗ್ಬೋದಾ ಅಂತ ನಮ್ಮನ್ನ ಕೇಳಿದ್ರು. ಅವ್ರದ್ದು ಎಲ್ಲ ಡೇಟ್ ಎಲ್ಲ ಬುಕ್ ಆಗಿ ಎಲ್ಲ ಬುಕ್ ಮಾಡಿ ಎಲ್ಲ ಮಾಡಿದ್ಮೇಲೆ ನಾವು ಪುನಃ ಇನ್ನೂ ಕೆಲವರು ಭಕ್ತರು ಸಿದ್ಧಗಂಗಾ ಶ್ರೀಗಳನ್ನ ಕರಿಬೇಕು ಅಂತ ಹೇಳಿ ವಿಚಾರ ಬಂತು. ತಕ್ಷಣ ಅದಾದ ಒಂದು ವಾರದೊಳಗಡೆ ಸಿದ್ಧಗಂಗಾ ಶ್ರೀಗಳನ್ನ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಕೆಲವು ಮುಖಂಡರು ಹೋಗಿ ಭೇಟಿ ಮಾಡಿದ್ವಿ. ಸ್ವಾಮೀಜಿಯವರು ಕೂಡ ತುಂಬಾ ಸಂತೋಷದಿಂದ ನಾನು ಕಳೆದ ಸಾರಿ ಬಂದಿದ್ದೀನಿ, ಈ ವರ್ಷ ನಾನು ಬರ್ತೇನೆ ಅಂತೇಳಿ ಒಪ್ಪಿ ಬಾರಿ ಸಂತೋಷದಿಂದ ಅವತ್ತು ಡೇಟ್ನ ಕೊಟ್ಟಿದ್ದಾರೆ.
ಮತ್ತೆ ನಾವಿನ್ನು ಈ ಕಾರ್ಯಕ್ರಮನ ನಡೆಸಬೇಕಂತಂದ್ರೆ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ವ್ಯವಸ್ಥಿತವಾಗಿ ಇದನ್ನ ಮಾಡ್ಬೇಕಂತ ನಮ್ಗಳೆಲ್ಲ ಮಹದಾಸೆ ಇದೆ. ನಿಮ್ಮ ನಮ್ಮ ಎಲ್ಲ ಮಹದಾಸೆ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಧರ್ಮ ವೀರಶೈವ ಧರ್ಮ, ಭಕ್ತರು ಇಲ್ಲಿ ಕಡಿಮೆ ಇದ್ರೂ ಕೂಡ
ಕಾರ್ಯಕ್ರಮದಲ್ಲಿದ್ದೀನಿ, ಮಾಡ್ತೀನಿ.
ತುಂಬಾ ವಿಜೃಂಭಣೆಯಿಂದ ನಮ್ಮ ಪವಿತ್ರವಾದಂತಹ ಒಂದು ಧರ್ಮವನ್ನು ಎತ್ತಿ ಹಿಡಿಯುವ ಒಂದು ಕೆಲಸವನ್ನು ಆಗಬೇಕು. ನಾವೆಲ್ಲರೂ ಸಂಘಟಿತರಾಗಬೇಕು. ನಮ್ಮಲ್ಲಿ ಯಾರೇ ಒಬ್ಬ ಸದ್ಭಕ್ತರು ಕಷ್ಟದಲ್ಲಿ ಭಾಗಿಯಾಗಬೇಕು.